ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಅರಣ್ಯವನ್ನು ಹೊಂದಿರುವ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆಗಳು option A Vijayapura, option B Bengaluru Nagar, option C Ballari, option D Raichur. ಸರಿಯಾದ ಉತ್ತರ ಆಪ್ಷನ್ ಎ ವಿಜಯಪುರ. ಪ್ರಶ್ನೆ ಎರಡು, ಯಾವ ನಗರವು ಸರೋವರಗಳ ನಗರ ಎಂದು ಹೆಸರುವಾಸಿಯಾಗಿದೆ? ನಿಮ್ಮ ಆಯ್ಕೆಗಳು option A Kashmir, option B Bengaluru, option C Udaipur, option D Indore. ಸರಿಯಾದ ಉತ್ತರ ಆಪ್ಷನ್ ಸಿ ಉದಯಪುರ. ಪ್ರಶ್ನೆ ಮೂರು, ಡೈನಮೋವನ್ನು ಕಂಡುಹಿಡಿದವರು ಯಾರು? ನಿಮ್ಮ ಆಯ್ಕೆಗಳು option A Galileo, option B Michael Faraday, option C Gutenberg, option D Macmillan. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಕೆಲ್ ಫ್ಯಾರಡೆ. ಪ್ರಶ್ನೆ ನಾಲ್ಕು, ಯಾವ ಹಕ್ಕಿಯು ಸಂತೋಷದ ಸಂಕೇತವನ್ನು ಪ್ರತಿನಿಧಿಸುತ್ತದೆ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ಪಾರಿವಾಳ, option C blue bird, option D humming bird. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಲೂ ಬರ್ಡ್. ಪ್ರಶ್ನೆ ಐದು, ಪ್ರಾಣಿ ವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು option A Hippocrates, option B Robert Hooke, option C Aristotle, option D William Harvey. ಸರಿಯಾದ ಉತ್ತರ ಆಪ್ಷನ್ ಸಿ ಅರಿಸ್ಟಾಟಲ್. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಪ್ರತಿದಿನ ಬೇಕೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಪ್ರಶ್ನೆ ಆರು, ಒಂದು ಸಾಮಾನ್ಯ ಕ್ಯಾಲೆಂಡರ್ನಲ್ಲಿ ವರ್ಷದ ಮೊದಲ ದಿನ ಸೋಮವಾರ ಬಂದರೆ ಆ ವರ್ಷದಲ್ಲಿ ಎಷ್ಟು ಸೋಮವಾರಗಳು ಇರುತ್ತವೆ? ಆಪ್ಷನ್ ಎ ಐವತ್ತ್ಮೂರು, ಆಪ್ಷನ್ ಬಿ ಐವತ್ತೆರಡು, ಆಪ್ಷನ್ ಸಿ ಐವತ್ತೊಂದು, ಆಪ್ಷನ್ ಡಿ ಐವತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಐವತ್ತ್ಮೂರು. ಪ್ರಶ್ನೆ ಏಳು, ಬಾರೋಮೀಟರನ್ನು ಯಾವುದನ್ನು ಅಳೆಯಲು ಬಳಸಲಾಗುತ್ತದೆ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ವಾತಾವರಣದ ಒತ್ತಡ, ಆಪ್ಷನ್ ಬಿ ಉಷ್ಣದ ಪ್ರಮಾಣ, ಆಪ್ಷನ್ ಸಿ ಶಬ್ದದ ತೀವ್ರತೆ, ಆಪ್ಷನ್ ಡಿ ವಿದ್ಯುತ್ ಪ್ರವಾಹ.
ಸರಿಯಾದ ಉತ್ತರ ಆಪ್ಷನ್ ಎ ವಾತಾವರಣದ ಒತ್ತಡ. ಪ್ರಶ್ನೆ ಎಂಟು, ಈ ಕೆಳಗಿನ ಸಾಧನಗಳ ಪೈಕಿ ಯಾವುದು ಸಂಗ್ರಹ ಸಾಧನವಲ್ಲ? ನಿಮ್ಮ ಆಯ್ಕೆಗಳು: option A hard disk, option B C D ROM, option C U P S, option D pen drive. ಸರಿಯಾದ ಉತ್ತರ ಆಪ್ಷನ್ ಸಿ ಯು ಪಿ ಎಸ್. ಪ್ರಶ್ನೆ ಒಂಬತ್ತು, ವಿಶ್ವದ ಅತ್ಯಂತ ದೊಡ್ಡ ಮರುಭೂಮಿ ಯಾವುದು? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಥಾರ್ ಮರುಭೂಮಿ, ಆಪ್ಷನ್ ಬಿ ಸಹರಾ ಮರುಭೂಮಿ, ಆಪ್ಷನ್ ಸಿ ಆಸ್ಟ್ರೇಲಿಯಾದ ಮರುಭೂಮಿ, ಆಪ್ಷನ್ ಡಿ ಅರೇಬಿಯನ್ ಮರುಭೂಮಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸಹರಾ ಮರುಭೂಮಿ. ಪ್ರಶ್ನೆ ಹತ್ತು, ಬೆಳಗ್ಗೆ ಎದ್ದ ಕೂಡಲೇ ಕನ್ನಡಿಯನ್ನು ನೋಡಿದರೆ ಏನಾಗುತ್ತದೆ? ನಿಮ್ಮ ಆಯ್ಕೆ: ಆಪ್ಷನ್ ಎ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ, ಆಪ್ಷನ್ ಬಿ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ, ಆಪ್ಷನ್ ಸಿ ಧನಲಾಭವಾಗುತ್ತದೆ, ಆಪ್ಷನ್ ಡಿ ಅಧಿಕ ಪ್ರಯಾಣ. ಸರಿಯಾದ ಉತ್ತರ ಆಪ್ಷನ್ ಬಿ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಸ್ನೇಹಿತರೆ, ಬೆಳಗ್ಗೆ ಎದ್ದ ಕೂಡಲೇ ಹಾಳು ಮುಖದಲ್ಲಿ ನಾವು ಕನ್ನಡಿ ನೋಡಿಕೊಳ್ಳುವುದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಪ್ರಶ್ನೆ ಹನ್ನೊಂದು, ವಿಸ್ತೀರ್ಣದ ಪ್ರಕಾರ ವಿಶ್ವದ ಅತ್ಯಂತ ದೊಡ್ಡ ದೇಶ ಯಾವುದು? ನಿಮ್ಮ ಆಯ್ಕೆಗಳು: option A America, option B Canada, option C China, option D Russia. ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ಪ್ರಶ್ನೆ ಹನ್ನೆರಡು, ವಿಶ್ವ ವ್ಯಾಪಾರ ಸಂಘಟನೆ ಡಬ್ಲ್ಯೂ ಟಿ ಒದ ಕೇಂದ್ರ ಕಚೇರಿ ಎಲ್ಲಿದೆ? ನಿಮ್ಮ ಆಯ್ಕೆಗಳು: option A Geneva, option B Paris, option C Washington, option D London. ಸರಿಯಾದ ಉತ್ತರ ಆಪ್ಷನ್ ಎ ಜಿನೇವಾ. ಪ್ರಶ್ನೆ ಹದಿಮೂರು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ನಿವೃತ್ತಿಯ ಗರಿಷ್ಠ ವಯಸ್ಸು ಎಷ್ಟು? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಅರವತ್ತೆರಡು, ಆಪ್ಷನ್ ಬಿ ಅರವತ್ತು, ಆಪ್ಷನ್ ಸಿ ಅರವತ್ತೈದು, ಆಪ್ಷನ್ ಡಿ ಎಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತೈದು ವರ್ಷಗಳು. ಪ್ರಶ್ನೆ ಹದಿನಾಲ್ಕು, ದೇಹದ ಯಾವ ಭಾಗವು ಉಷ್ಣತೆಯನ್ನು ನಿಯಂತ್ರಿಸುತ್ತದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಚರ್ಮ, ಆಪ್ಷನ್ ಬಿ ಮೆದುಳು, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ನರಗಳು.
ಸರಿಯಾದ ಉತ್ತರ ಆಪ್ಷನ್ ಎ ಚರ್ಮ. ಪ್ರಶ್ನೆ ಹದಿನೈದು ಹಾಗೂ ಕೊನೆಯ ಪ್ರಶ್ನೆ, ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: Option A Mahavir, option B Buddha, option C Gandhiji, option D Nelson Mandela. ಸರಿಯಾದ ಉತ್ತರ ಆಪ್ಷನ್ ಬಿ ಬುದ್ಧ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.